Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮನ ಮೂಲಕ ನಡೆಸುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ವಿಮೋಚನಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಒಂದರಿಂದ, ವಿಮೋಚನಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಒಂದರಿಂದ, ವಿಮೋಚನಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಒಂದರಿಂದ ಇಪ್ಪತ್ತ ಮೂರರವರೆಗೆ ಓದುವಾಗ, ದೇವರು ಮೋಶೆಗೆ ಪ್ರತ್ಯಕ್ಷವಾಗಿ ಇಸ್ರಾಯೇಲರ ಬಗ್ಗೆ ಹೇಳಿದ್ದು. ನೋಡಿ, ದೇವರು ಮೋಶೆಗೆ ಪ್ರತ್ಯಕ್ಷರಾಗಿ ಇಸ್ರಾಯೇಲರಿಗೆ ಹೇಳಿದ್ರು. ಏನು ಹೇಳಿದ್ರು? ಒಂದರಿಂದ, ವಿಮೋಚನಕಾಂಡ ಹತ್ತೊಂಬತ್ತು ಒಂದರಿಂದ ಆರರವರೆಗೆ ಓದಿಕೊಳ್ಳೋಣ. ಇಸ್ರಾಯೇಲರು ಐಗುಪ್ತ ದೇಶದಿಂದ ಹೊರಟ ಮೂರನೇ ತಿಂಗಳಿನ ಅದೇ ದಿವಸದಲ್ಲಿ ಸೀನಾಯಿ ಅರಣ್ಯಕ್ಕೆ ಬಂದರು. ಅವರು ರೆಫೀದೀಮೆಂಬನ್ನ ಬಿಟ್ಟು ಅರಣ್ಯಕ್ಕೆ ಬಂದಾಗ ಅಲ್ಲಿ ಬೆಟ್ಟಕ್ಕೆ ಎದುರಾಗಿ ಇಳಿದುಕೊಂಡರು. ಮೋಶೆ ಬೆಟ್ಟವನ್ನೇರಿ ದೇವರ ಸನ್ನಿಧಿಗೆ ಹೋದಾಗ ಯೆಹೋವನು ಅವನಿಗೆ ಬೆಟ್ಟದ ಮೇಲಿನಿಂದ ಕೂಗಿ, ನೀನು ಯಾಕೋಬನ ಮನೆತನದವರಿಂದ ಇಸ್ರಾಯೇಲರಿಗೆ ಈ ಮಾತುಗಳನ್ನು ಹೇಳಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಲ್ಲಿಂದ ಮುಂದೆ ಮೋಶೆ ಮಾವ ಮೋಶೆಗೆ ಸಲಹೆ ಕೊಟ್ಟ, ಅದನ್ನು ನಿನ್ನೆ ನಾವು ನೋಡಿಕೊಂಡಿದ್ದೇವೆ. ಆಮೇಲೆ ಅಲ್ಲಿಂದ ಮುಂದೆ ಪ್ರಯಾಣ ಬೆಳೆಸಿದ್ರು. ಆಗ ದೇವರು ಮತ್ತೆ ಮೋಶೆಗೆ ಹೇಳ್ತಾರೆ, ನೀನು ಇಸ್ರಾಯೇಲರಿಗೆ ನನ್ನ ಮಾತನ್ನ ತಿಳಿಸ್ಬೇಕು ಅಂತ ಹೇಳಿದ್ದಾರೆ. ನಾಮಕ್ಕೆ ಸ್ತೋತ್ರ. ಹಾಗೆ ಇದರ ಅರ್ಥ, ನಾವು ಕೂಡ ಇವತ್ತು ದೇವರಿಂದ ಆಯ್ಕೆಗೊಂಡವರಾದ ಮೇಲೆ ದೇವರು ನಮ್ಮನ್ನು ಸ್ವೀಕಾರ ಮಾಡಿದಾಗ ದೇವರ ವಾಕ್ಯ ನಮಗೆ ಏನು ತಿಳಿಸ್ತದೋ ಅಥವಾ ವಾಣಿ ಮೂಲಕ, ಕನಸಿನ ಮೂಲಕ ಯಾರ ಬಗ್ಗೆ ಏನಾದರೂ ತಿಳಿಸಿದ್ರೆ ಖಂಡಿತವಾಗಿಯೂ ನಾವು ಆ ಮಾತನ್ನ ಇತರರಿಗೆ, ಅಂದ್ರೆ ದೇವರು ನಮಗೆ ಯಾರನ್ನ ಕೊಟ್ಟಿದ್ದಾರೋ ಆ ಜನಗಳಿಗೆ ಆ ಮಾತನ್ನ ಹೇಳಬೇಕು ಅಂತ ಇದರ ಅರ್ಥವಾಗಿದೆ. ಒಂದು ಕೂಡಿಸಬಾರದು, ಒಂದು ತೆಗೆಯಬಾರದು. ಹಾಗೆ ನಾಲ್ಕನೇ ವಚನ, ಏನೆಂದರೆ ನಾನು ಐಗುಪ್ತರಿಗೆ ಏನು ಮಾಡಿದೆನು, ಹದ್ದು ತನ್ನ ಮರಿಗಳನ್ನು ರೆಕ್ಕೆಗಳ ಮೇಲೆ ಹೊತ್ತುಕೊಳ್ಳುವಂತೆ ನಾನು ನಿಮ್ಮನ್ನು ಹೊತ್ತುಕೊಂಡು ನನ್ನ ಸ್ಥಳಕ್ಕೆ ಹೇಗೆ ಸೇರಿಸಿದನೋ ಇದನ್ನೆಲ್ಲ ನೀವು ನೋಡಿದ್ದೀರಷ್ಟೇ. ಮೋಶೆ ಹೇಳ್ತಾ ಇದ್ದಾರೆ, ಹದ್ದುಗಳು ಇವತ್ತು ಹಾರಾಡಿಕೊಂಡು ಒಂದು ಒಂದು ಪಕ್ಷಿಗಳಾದರೂ ನೋಡಿ, ಹದ್ದುಗಳಾದರೂ ನೋಡಿ, ಮರದಲ್ಲಿ ಅಥವಾ ಗಿಡದಲ್ಲಿ ಗೂಡು ಕಟ್ಟಿ ಮೊಟ್ಟೆ ಇಟ್ಟು ಮರಿ ಮಾಡಿದ ಮೇಲೆ ಅದು ಸ್ವಲ್ಪ ಹೊತ್ತಲ್ಲಿ ಕೂತ್ಕೊಳ್ಬಹುದು. ಆಮೇಲೆ ದೂರದಲ್ಲಿ ಹೋಗಿ ಕೂತುಕೊಂಡು ಯಾರು ನನ್ನ ಮರಿಗಳನ್ನು ನಾಶ ಮಾಡಕ್ಕೆ ಬರ್ತಾರೋ, ಯಾರು ದುಷ್ಟ ಬರ್ತಾರೋ ಅಂತ ಕಾಯ್ತಾ ಇರ್ತದೆ.
ಈಗ ಉದಾಹರಣೆಗೆ ಕಾಗೆಗಳನ್ನೇ ತೆಗೆದುಕೊಳ್ಳೋಣ. ಅದೊಂದು ಕಡೆ ಗೂಡು ಇಟ್ಟು ಮೊಟ್ಟೆ ಇಟ್ಟ ಮೇಲೆ ನೋಡಿ, ಅಲ್ಲಿ ಒಂದು ಹತ್ತಿರ ಸ್ವಲ್ಪ ದೂರದಲ್ಲಿ ಒಂದು ಮನುಷ್ಯ ಹೋದ್ರೆ ಆ ಮನುಷ್ಯನಿಗೆ ಒದಿಲಿಕ್ಕೆ ಬರ್ತವೆ. ಅದೆಲ್ಲ ಕೂಗಿ ಬೇರೆ ಕಾಗೆಗಳನ್ನು ಕೂಡ ಕರೀತವೆ. ಅದೇ ರೀತಿ ಬೇರೆ ಒಂದು ಪಕ್ಷಿ ಹೋದ್ರು ಕೂಡ ಅದನ್ನು ಕೂಡ ಓಡಿಸಿ ಬಿಡ್ತದೆ. ಹಾಗೆ ಇವತ್ತು ದೇವರು ಏನ್ ಮಾಡ್ತಾ ಇದ್ದಾರೆ, ಇವತ್ತು ಇಸ್ರೇಲನ್ನು ಐಗುಪ್ತ ದೇಶದಿಂದ ತನ್ನ ಪಕ್ಷಿಗಳು, ಹದ್ದುಗಳು, ಮರಿಗಳನ್ನು ರೆಕ್ಕೆಗಳಡಿಯಲ್ಲಿ ಬಚ್ಚಿಟ್ಟುಕೊಂಡು ಯಾವ ರೀತಿ ರಕ್ಷಿಸಿದರು, ಅದೇ ರೀತಿ ಇವತ್ತು ನಮ್ಮನ್ನು ಕೂಡ ದೇವರು ನಮ್ಮನ್ನು ಆರಿಸಿಕೊಂಡ ಮೇಲೆ ವಿರೋಧಿಗಳ ಕೈಯಿಂದ ಬಹಳ ಕಷ್ಟ, ಸಂಕಟ, ದುಃಖ ಪಡ್ತಾ ಇರುವಾಗ ನಮ್ಮ ರಕ್ಷಣೆ ಮಾಡಿ ಇತರ ಕೆಟ್ಟ ಜನಗಳಿಂದಲೂ ಕೂಡ ನಮ್ಮನ್ನು ರಕ್ಷಿಸುವವರಾಗಿದ್ದಾರೆ. ಉದಾಹರಣೆಗೆ ಇವತ್ತೊಂದು ಕೋಳಿ ಮರಿಗಳನ್ನ ಇರಲಿ, ಮೇಲೆ ಹದ್ದುಗಳು ಹಾರಾಡಿಕೊಂಡು ಹೋದಾಗ ಅಥವಾ ಕಾಗೆಗಳು ಹಾರಿಕೊಂಡು ಹೋದಾಗ ಅದು ಮರಿಗಳನ್ನ ರೆಕ್ಕೆಗಳಡಿಯಲ್ಲಿ ಕೂಡಿಸಿಟ್ಟು ಹೇಗೆ ಬಚ್ಚಿಟ್ಟು ಕೂತುಕೊಳ್ತದೋ ಹಾಗೆ ಇವತ್ತು ಕೂಡ ನಮ್ಮನ್ನು ವಿರೋಧಿಗಳ ಕೈಯಿಂದ, ಕೆಟ್ಟ ಜನರಿಂದ ದೇವರು ಬಿಡಿಸುವವರಾಗಿದ್ದಾರೆ. ನನ್ನ ಸಹೋದರ ಸಹೋದರಿಯರೇ, ಇದೆಲ್ಲವೂ ಪ್ರತಿ ದಿವಸದ ವಾಕ್ಯಗಳು ನನ್ನ ಜೀವಿತದಲ್ಲಿ ನೆರವೇರಿದೆ. ನನ್ನನ್ನು ಕೂಡ ಹಿಂದೆ ಸಾಕ್ಷಿಯಲ್ಲಿ ಆಮೇಲೆ ಬಹಳ ಸಲ ಹೇಳಿದ್ದೇನೆ. ಏನಪ್ಪ ಅಂದ್ರೆ, ಬಹಳ ವಿರೋಧಿಗಳ ಕೈಯಿಂದ, ನನ್ನನ್ನು ಕೊಲೆ ಮಾಡೋರ ಕೈಯಿಂದ, ಏನೇನೋ ಮಾಡೋರ ಕೈಯಿಂದ ನನ್ನನ್ನು ದೇವರು ತಪ್ಪಿಸಿದ್ದಾರೆ, ಕಾಪಾಡಿದ್ದಾರೆ, ರಕ್ಷಿಸಿದ್ದಾರೆ, ರಕ್ಷಿಸುತ್ತಲೇ ಇದ್ದಾರೆ. ಇದು ದೇವರ ಒಂದು ಕಾರ್ಯವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ದೇವರ ಒಂದು ಪ್ರೀತಿ. ಹಾಗೆ ಐದನೇ ವಚನಕ್ಕೆ ಹೋಗೋಣ. ಹೀಗಿರಲಾಗಿ ನೀವು ನನ್ನ ಮಾತನ್ನು ಶ್ರದ್ಧೆಯಿಂದ ಕೇಳಿ ನಾನು ಮಾಡುವ ನಿಬಂಧನೆಯನ್ನು ಅನುಸರಿಸಿ ನಡೆದರೆ ನೀವು ಎಲ್ಲಾ ಜನಾಂಗಗಳಲ್ಲಿ ನನಗೆ ಸ್ವಕೀಯ ಜನರಾಗುವಿರಿ, ಸಮಸ್ತ ಭೂಮಿಯು ನನ್ನದಷ್ಟೇ. ನೋಡಿ, ಈ ರೀತಿ ನಿಮಗೆ ನಾನು ರಕ್ಷಣೆ ಕೊಟ್ಟ ಮೇಲೆ ನೀವು ಇದನ್ನು ಕಣ್ಣಾರೆ ಕಂಡಿದ್ದೀರಿ, ನೋಡಿದ್ದೀರಿ, ನಿಮ್ಮ ಅನುಭವಕ್ಕೆ ಬಂದಿದೆ. ಹಾಗೆ ಇನ್ನು ಮುಂದೆಗಾದರೂ ನನ್ನ ಮಾತನ್ನು ಎಲ್ಲವನ್ನ ಕೇಳಿದ್ರೆ, ನೀವು ಅದರಂತೆ ನಡೆದ್ರೆ ಇಡೀ ಭೂಮಿ ಮೇಲೆ ಇರುವ ಎಲ್ಲಾ ಜನಾಂಗಗಳನ್ನು ನಿಮ್ಮನ್ನು ನಾನು ಉನ್ನತ ಸ್ಥಿತಿಗೆ ತರ್ತೇನೆ. ನೀವು ನನ್ನ ಸ್ವಂತ ಜನರಾಗಿದ್ದೀರಿ. ನಿಮ್ಮನ್ನು ಸರಿಯಾದ ರೀತಿಯಲ್ಲಿ ನಾನು ಆಶೀರ್ವಾದ ಮಾಡ್ತೇನೆ. ಸಮಸ್ತ ಭೂಮಿಯು ನನ್ನದೇ ಅಂತ ಹೇಳಿದ್ದಾರೆ ದೇವರು. ಹೌದು, ಸರ್ವವನ್ನು ಸೃಷ್ಟಿ ಮಾಡಿದ್ದು ಯಾರು? ಸೂರ್ಯ, ಚಂದ್ರ, ಭೂಮಿ, ಆಕಾಶ, ನೀರು, ಭೂಮಿಯ ಕೆಳಗಡೆ ಮನುಷ್ಯರಿಗೆ ಬೇಕಾದ ಬೆಳ್ಳಿ, ಬಂಗಾರ, ಪೆಟ್ರೋಲು, ಕಬ್ಬಿಣ, ಉಕ್ಕು ಎಲ್ಲವನ್ನ ಇಟ್ಟಿದ್ದು ಭೂಮಿಯೊಳಗಿಂದ ಇವತ್ತು ಬೆಳೆಗೆ ಕುಡಿಯಲು ನೀರನ್ನ ಬರಮಾಡಿದವರು ಯಾರು? ದೇವರಾಗಿದ್ದಾರೆ. ಎಲ್ಲೆಲ್ಲಿಂದಲೋ ಮೋಡ ನೀರನ್ನು ಮಂಜುಗಡ್ಡೆಯನ್ನಾಗಿ ತಂದು ಇವತ್ತು ಸುರಿಸುವವರು ದೇವರಾಗಿದ್ದಾರೆ. ಸರ್ವವು ದೇವರದ್ದಾಗಿದೆ. ಆಗ ದೇವರು ನಮಗೆ ದರ್ಶನ ಕೊಟ್ಟು ನಮ್ಮನ್ನು ನಡೆಸಲು ಪ್ರಾರಂಭಿಸಿದ ಮೇಲೆ ದೇವರ ಮಾತಿಗೆ ನಾವು ಕಿವಿಗೊಟ್ಟು, ನಾವು ಒಂದು ವೇಳೆ ತಪ್ಪು ಬಂದು ಹೋದರೂ ಕೂಡ ಸಂಪೂರ್ಣ ಪಶ್ಚಾತ್ತಾಪ ಪಟ್ಟು ಮುಂದೆ ತಪ್ಪನ್ನು ಮಾಡದೆ ದೇವರೊಂದಿಗೆ ನಂಬಿಕೆ ಇಟ್ಟು ನಮಗೆ ದೇವರು ಕೊಟ್ಟಂತ ಅದ ಮಕ್ಕಳಿಗೂ ಅದನ್ನೇ ತಿಳಿಸಿ ಅವರನ್ನು ಅದೇ ಮಾರ್ಗದಲ್ಲಿ ನಡೆಸಿಕೊಂಡು ಇತರರಿಗೂ ಸಾಕ್ಷಿಗಳಾಗಿ ಜೀವಿಸಿದರೆ ಖಂಡಿತವಾಗಿಯೂ ದೇವರು ನಮ್ಮನ್ನು ಎಲ್ಲ ಜನಾಂಗಗಳಿಂದ ಉನ್ನತಕ್ಕೆ ತರುವವನಾಗಿದ್ದಾನೆ. ಉನ್ನತಕ್ಕೆ ತರುವುದಂದ್ರೆ ಬೇಕಾದ ಕೋಟಿ ಕೋಟಿ ಆಸ್ತಿ, ಫ್ಲೈಟ್ ಇರ್ಬೋದು, ಹೆಲಿಕಾಪ್ಟರ್ ಇರ್ಬೋದು, ದೊಡ್ಡ ದೊಡ್ಡ ಬಿಲ್ಡಿಂಗು, ಎಷ್ಟೋ ಕೆ ಜಿ ಬಂಗಾರ, ಇದು ಅಲ್ಲ. ಮುಖ್ಯವಾಗಿ ಆರೋಗ್ಯ.
ಶಾಂತಿ ಸಮಾಧಾನ ಎಲ್ಲವನ್ನ ಕೊಟ್ಟು ನಮಗೆ ಸಾಕಿ ಸಲಹುವುದು. ಎಷ್ಟೇ ಆಸ್ತಿ ಪಾಸ್ತಿ ಕೋಟಿ ಇದ್ದರೂ ಕೂಡ ಇವತ್ತು ನಮಗೆ ಶಾಂತಿ ಸಮಾಧಾನ ಆರೋಗ್ಯ ಇಲ್ಲ ಅಂದ್ರೆ ಈ ಆಸ್ತಿ ಪಾಸ್ತಿಗಳು ಯಾಕೆ ಬೇಕು, ಯಾರಿಗೆ ಬೇಕು? ಏನ್ ಹೇಳ್ತಾರೆ, ನಾನೊಂದ್ಸಲ ಸತ್ತು ಹೋಗಿದ್ರೆ ಒಳ್ಳೇದಿತ್ತಪ್ಪ ಅಂತ. ಕಾರಣ, ದೇವರ ಮಾತಿಗೆ ಕಿವಿ ಕೊಡದೆ ಲೋಕದ ಅನುಸರಿಲಿ ನಡೆಯುವಂಥದ್ದು ಇಂಥ ಒಂದು ಬೇಸರಕ್ಕೆ ಕಾರಣವಾಗಿದೆ. ಆದ್ದರಿಂದ ದೇವರು ದರ್ಶನ ಕೊಟ್ಟ ಮೇಲೆ ಆ ಮಾತಿಗೆ ನಾವು ಬೆಲೆ ಕೊಟ್ಟು ನಡೆಯಬೇಕಾಗಿದೆ. ಅದುವೇ ನಿನ್ನೆ ಸಂದೇಶದಲ್ಲಿ ಕೂಡ ನಾವು ತಿಳಿದುಕೊಂಡಿದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆರನೇ ವಚನ, ನೀವು ನನಗೆ ಯಾಜಕ ರಾಜ್ಯವು ಪರಿಶುದ್ಧ ಜನವೂ ಆಗಿರುವಿರಿ, ಇವೇ ನೀನು ಇಸ್ರಾಯೇಲರಿಗೆ ಹೇಳಬೇಕಾದ ಮಾತುಗಳು ಅಂದನು. ಆಗ ನೋಡಿ, ಯಾಜಕರು ಯಾಜಕರಂದ್ರೆ ದೇವರಿಗೆ ಸ್ತೋತ್ರವನ್ನ ಸಲ್ಲಿಸುವವರು, ದೇವರ ಉಪಕಾರಗಳನ್ನು ನೆನೆಸಿಕೊಳ್ಳುವವರು, ದೇವರಿಗೊಂದು ನಮಸ್ಕಾರ ಕೃತಜ್ಞತೆಯನ್ನು ಸಲ್ಲಿಸುವವರು, ದೇವರನ್ನು ಕೊಂಡಾಡುವವರು, ಇತರರಿಗಾಗಿ ಪ್ರಾರ್ಥಿಸುವವರು, ಕಷ್ಟ ಸಂಕಟ ದುಃಖಗಳಿಗಾಗಿ ದೇವರು ಆದುಕೊಂಡವರಲ್ಲಿ ದೇವರಿಗೆ ಸಾಕ್ಷಿಯಾಗಿ ಜೀವಿಸುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇದನ್ನ ನೀನು ನಿನ್ನ ಜನಗಳಿಗೆ ತಿಳಿಸು, ನನ್ನ ಜನಗಳಿಗೆ ಅಂತ ದೇವರು ಹೇಳಿದ್ದು. ಹಾಗೆ ಇವತ್ತು ದೇವರು ನಮ್ಮನ್ನು ಆರಿಸಿಕೊಂಡ ಮೇಲೆ ನಾವು ಯಾರಿಗೆ ನಾವು ಬೋಧಿಸಬೇಕೋ, ಯಾರಿಗೆ ನಾವು ಹೇಳಬೇಕೋ ಅದು ದೇವರ ಪರವಾಗಿ ಸಾಕ್ಷಿ ಕೊಡಬೇಕು, ಅವರ ತಪ್ಪುಗಳನ್ನು ಅವರಿಗೆ ತಿಳಿಸಬೇಕು, ಮುಂದೆ ದೇವರ ಮಾರ್ಗವನ್ನ ತಿಳಿಸಬೇಕಾಗಿದೆ. ಇದು ಇವತ್ತು ನಾವು ಮಾಡುವುದು ಬಹಳ ಕರ್ತವ್ಯವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ವಿಮೋಚನಕಾಂಡ ಹತ್ತೊಂಬತ್ತು ಏಳು ಮತ್ತು ಎಂಟನೇ ವಚನ. ಆಗ ಮೋಶೆ ಬಂದು ಜನರ ಹಿರಿಯರನ್ನು ಕೂಡಿಸಿ ಯೆಹೋವನು ಆಜ್ಞಾಪಿಸಿದ ಈ ಮಾತುಗಳನ್ನೆಲ್ಲ ಅವರಿಗೆ ತಿಳಿಸಿದನು. ಜನರೆಲ್ಲರೂ ಯೆಹೋವನು ಹೇಳಿದಂತೆ ಮಾಡುವೆವು ಎಂದು ಒಗ್ಗಟ್ಟಾಗಿ ಪ್ರತ್ಯುತ್ತರ ಕೊಡಲಾಗಿ ಮೋಶೆ ಯೆಹೋವನ ಬಳಿಗೆ ಹೋಗಿ ಅವರ ಮಾತುಗಳನ್ನು ಆತನಿಗೆ ಅರಿಕೆ ಮಾಡಿದನು. ಆಗ ಆ ಮಾತನ್ನು ಹೇಳಿದಾಗ ಇಸ್ರಾಯೇಲರು ಆಯಿತು, ನಾವು ಅದರಂತೆ ನಡ್ಕೊಳ್ತೇವೆ ಅಂತೇಳಿ ಮಾತು ಎಲ್ಲರೂ ಒಗ್ಗಟ್ಟಾಗಿ ಮಾತು ಕೊಟ್ಟರು. ಆಗ ಮೋಶೆ ಹೋಗಿ ದೇವರಿಗೆ ಆ ಮಾತನ್ನ ತಿಳಿಸಿದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ದೇವರ ಮಾತನ್ನು ನಾವು ಯಾವ ನಮಗೆ ನಮ್ಮ ಹಿರಿಯರ ಮುಖಾಂತರ ಅಥವಾ ದೇವರು ಆರಿಸಿಕೊಂಡವರ ಮುಖಾಂತರ ಅಥವಾ ಇವತ್ತು ನಮ್ಮ ಮುಖಾಂತರ ಇವತ್ತು ಕೇಳುವವರು ಕೂಡ ಒಗ್ಗಟ್ಟಾಗಿ ಆಯ್ತು ನಾವು ಹಾಗೆ ನಡೀತೀವಿ ಅಂತೇಳಿ ಸಂಪೂರ್ಣ ಮಾತು ಕೊಡಬೇಕಾಗಿದೆ. ಆಗ ದೇವರಿಂದ ಆಯ್ಕೆಗೊಂಡಂತ ಸೇವಕರುಗಳು ಏನ್ ಮಾಡ್ತಾರೆ, ನೋಡಪ್ಪ ಅವರ ತಪ್ಪುಗಳನ್ನ ಅವರು ಒಪ್ಪಿಕೊಂಡಿದ್ದಾರೆ, ಆಯ್ತು ನಾನು ಇನ್ನು ಮುಂದೆ ಆ ತಪ್ಪುಗಳನ್ನ ಮಾಡೋದಿಲ್ಲ, ದೇವರನ್ನೇ ಹಿಂಬಾಲಿಸ್ತಾರೆ ಅಂತೇಳಿ ಅವರು ದೇವರಲ್ಲಿ ಅಂಥವರಿಗಾಗಿ ಪ್ರಾರ್ಥಿಸುವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇವರನ್ನು ದೇವರು ಯಾರನ್ನು ಆರಿಸಿಕೊಳ್ತಾರೋ ಅವರಿಗೆ ದೇವರಿಂದ ಆಯ್ಕೆಯಾದ ಸೇವಕರುಗಳು ಕಡಾ ಖಂಡಿತ ತಿಳಿಸುವಾಗ ಅದಕ್ಕೆ ಒಂದು ನಾವು ಭರವಸೆ ಕೊಡಬೇಕಾಗಿದೆ ಅಂತ ಇದರ ಅರ್ಥವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಒಂಬತ್ತನೇ ವಚನವನ್ನು ಕೂಡ ಓದಿಕೊಳ್ಳೋಣ. ವಿಮೋಚನಕಾಂಡ ಹತ್ತೊಂಬತ್ತು ಒಂಬತ್ತು.
ಯೆಹೋವನು ಮೋಶೆಗೆ, ಇಗೋ, ನಾನು ನಿನ್ನ ಸಂಗಡ ಮಾತಾಡುವಾಗ ಜನರು ಕೇಳಿ ಯಾವಾಗಲೂ ನಿನ್ನನ್ನು ನಂಬುವಂತೆ ನಾನು ಕಾರ್ಮುಗಿಲಲ್ಲಿ ನಿನ್ನ ಬಳಿಗೆ ಬರುವೆನು ಎಂದು ಹೇಳಿದನು. ಹಾಗೆ ನೋಡಿ ಏನ್ ಮಾಡ್ತಾರೆ ದೇವರು ಮತ್ತೆ ಹೇಳ್ತಾರೆ ಮೋಶೆಗೆ, ನೋಡು ಜನರು ಹತ್ರ ನೀನು ಯಾವಾಗಲೂ ಮಾತನಾಡುವಾಗ ನಾನು ಕಾರ್ಮುಗಿಲಿನಲ್ಲಿ ಅಂದರೆ ಮೋಡದ ಮಧ್ಯದಲ್ಲಿ, ಮೋಡದ ಮೇಲೆ. ಇನ್ನೊಂದು ಕಡೆ ಕೀರ್ತನೆಯಲ್ಲಿ ನಾವು ನೋಡ್ತೇವೆ, ಆಕಾಶದಲ್ಲಿ ಮೋಡವೇ ದೇವರ ಪಾದ ಕೆಳಗೆ ಇರುವಂಥದ್ದು ಎಂಬುದಾಗಿ. ಹಾಗೆ ಅದರ ಮಧ್ಯದಲ್ಲಿ ನಾನು ನಿನ್ನ ಬಳಿಗೆ ಬರುತ್ತೇನೆ ಅಂತೇಳಿ. ಹಾಗೆ ಇವತ್ತು ದೇವರಿಂದ ಆಯ್ಕೆಗೊಂಡಂತ ಸೇವಕರುಗಳು, ದೇವರಿಂದ ದೇವರು ಯಾರನ್ನ ಆರಿಸಿಕೊಳ್ತಾರೋ ಅವರು ಜನಗಳಿಗೆ ಇವತ್ತು ವಾಕ್ಯಗಳನ್ನ ತಿಳಿಸುವಾಗ, ಬುದ್ಧಿವಾದ ಹೇಳುವಾಗ, ಬೋಧನೆ ಮಾಡುವಾಗ ದೇವರು ಪರಲೋಕದಿಂದ ನೋಡಿ ವೀಕ್ಷಿಸುವವರಾಗಿದ್ದಾರೆ, ಮಾತನ್ನ ಆಲಿಸುವವರಾಗಿದ್ದಾರೆ ಅಂತ ಇದರ ಅರ್ಥ. ಆದ್ರೆ ಯಾರು ಹೇಳ್ತಾರೆ, ಯಾರು ಸುಳ್ಳು ಹೇಳ್ತಾರೋ, ಯಾರು ಸತ್ಯ ಹೇಳ್ತಾರೋ, ಯಾರು ಹಣಕ್ಕಾಗಿ ಆಸೆ ಪಡ್ತಾರೋ, ಸುಳ್ಳು ಸುಳ್ಳು ಹೇಳಿ ಜನಗಳನ್ನ ಇವತ್ತು ಜಾತಿ ಮತ ಭೇದ ನೋಡಿಕೊಂಡು ಯಾರು ಪ್ರೀತಿಸುವವರನ್ನೇ ಪ್ರೀತಿಸುವವರೇ, ಯಾರು ಜಾಸ್ತಿ ಹಣ ಕೊಡ್ತಾರೆ ಅವರ ಪರವಾಗಿ ಮಾತಾಡುವುದು, ಪ್ರತಿ ಒಂದನ್ನ ದೇವರು ಆಲಿಸುವವರಾಗಿದ್ದಾರೆ. ಈ ವಚನದ ಪ್ರಕಾರ ವಿಮೋಚನಕಾಂಡ ಹತ್ತೊಂಬತ್ತು ಒಂಬತ್ತು ಇದು ಎಲ್ಲ ಬಹಳ ಕಡೆಗೆ ಬರೆಯಲ್ಪಟ್ಟಿದೆ. ಅದಕ್ಕೆ ಹೇಳಿದ್ದು ಧರ್ಮೋಪದೇಶಕಾಂಡ ನಾಲ್ಕು ಎರಡು ಹನ್ನೆರಡು ಮೂವತ್ತೆರಡರಲ್ಲಿ ಇರುವುದನ್ನು ಒಂದು ತೆಗಿಬಾರದು, ಇಲ್ಲದನ್ನ ಕೂಡಿಸಬಾರದು ದೇವರ ವಾಕ್ಯಗಳಿಗೆ. ಪ್ರಕಟಣೆ ಗ್ರಂಥ ಇಪ್ಪತ್ತೆರಡು ಹದಿನೆಂಟು ಹತ್ತೊಂಬತ್ತು ಓದುವಾಗ ಸುಳ್ಳು ಸುಳ್ಳು ಹೇಳಿ ಜನಗಳನ್ನ ವಂಚಿಸುವುದು ಹಣಕ್ಕಾಗಿ, ಯಾವುದೇ ವಿಚಾರಕ್ಕಾಗಿ, ಅವರು ಪಾಸ್ಟರ್ಗಳೇ ಇರ್ಬೋದು, ಫಾದರ್ಗಳೇ ಇರ್ಬೋದು, ಬ್ರಾಹ್ಮಣರೇ ಇರ್ಬೋದು, ಮಠಾಧೀಶ್ವರೇ ಇರ್ಬೋದು, ಯಾರೇ ಇರ್ಬೋದು, ಜನ ಸರ್ವ ಸೃಷ್ಟಿಕರ್ತನಾದ ದೇವರ ವಿಷಯದಲ್ಲಿ ಸುಳ್ಳು ಹೇಳುವವರಿಗೆ ಪ್ರತಿಯೊಬ್ಬರ ಮಾತನ್ನು ಕೂಡ ಆಲಿಸುವವನಾಗಿದ್ದಾನೆ. ಆದ್ದರಿಂದ ಪ್ರಕಟಣೆ ಇಪ್ಪತ್ತೆರಡು ಹದಿನೆಂಟು ಹತ್ತೊಂಬತ್ತರಲ್ಲಿ ಓದುವಾಗ ಸುಳ್ಳು ಸುಳ್ಳು ಹೇಳಿದರೆ ಅಂಥವರ ಮೇಲೆ ದೇವರು ಬಹಳ ಶಾಪವನ್ನ ಬರಮಾಡ್ತಾರೆ ಎಂಬುದಾಗಿ. ಜ್ಞಾನೋಕ್ತಿ ಮೂವತ್ತನೇ ಅಧ್ಯಾಯ ಆರನೇ ವಚನಗಳನ್ನು ನೋಡುವಾಗ ಅವರು ಭೂಲೋಕದಲ್ಲಿ ಇರುವಾಗಲೇ ಅವರು ಬಹಳ ಶಿಕ್ಷೆಗೊಳಗಾಗ್ತಾರೆ. ಆಗ ಜನಗಳು ಹೇಳ್ತಾರೆ ಅಂತೆ, ನೋಡು, ಸುಳ್ಳು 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 ಹೇಳಿ ಹಣ ಸಂಪಾದನೆ ಮಾಡ್ದ, ಬೇಕಾದಷ್ಟು ಮಾಡ್ದ, ಕಡೆಗೆ ಅಲ್ಲಿಗೆ ಓಡ್ದ, ಇಲ್ಲಿಗೆ ಓಡ್ದ. ಇವತ್ತು ಅನೇಕ ಸ್ವಾಮೀಜಿಗಳ ವಿಷಯಗಳನ್ನ ನಾವು ಇವತ್ತು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇವೆ. ಎಲ್ಲೆಲ್ಲಿಗೂ ಓಡಿ ಹೋಗಿದ್ದಾರೆ, ಎಲ್ಲೆಲ್ಲೋ ಇದ್ದಾರೆ, ಜೈಲಲ್ಲಿದ್ದಾರೆ, ಕೊಳಿತಾ ಇದ್ದಾರೆ, ಕಡೆಗೆ ಬಹಳ ದೊಡ್ಡ ದೊಡ್ಡ ಕಾಯಿಲೆಗಳಿಂದ ನರಳಾಡುವವರಾಗಿದ್ದಾರೆ. ಕಾರಣ ಇದುವೇ, ಜನರನ್ನ ವಂಚಿಸಿದ್ದು, ಸುಳ್ಳು ಹೇಳಿದ್ದು. ದೇವರು ಪ್ರತಿಯೊಬ್ಬರನ್ನ ನೋಡಿ ತೀರ್ಪು ಕೊಡುವವರಾಗಿದ್ದಾರೆ. ಆದ್ದರಿಂದ ಯೇಸು ಕ್ರಿಸ್ತನು ಬೇರೆ ಅಲ್ಲ, ಪರಮಾತ್ಮ ಭಗವಂತನು ಬೇರೆ ಅಲ್ಲ, ಸರ್ವೇಶ್ವರ ಪರಮೇಶ್ವರನು ಬೇರೆ ಅಲ್ಲ, ಶ್ರೀಮನ್ನಾರಾಯಣನು ಬೇರೆ ಅಲ್ಲ, ಶ್ರೀಕೃಷ್ಣ ಪರಮಾತ್ಮನು ಬೇರೆ ಅಲ್ಲ, ಸಾಕ್ಷಾತ್ ಪರಬ್ರಹ್ಮನು ಬೇರೆ ಅಲ್ಲ, ಅಲ್ಲಾಹ್ ಅಕ್ಬರ್ ಕೂಡ ಬೇರೆ ಅಲ್ಲವೇ ಅಲ್ಲ. ಆದ್ದರಿಂದ ಬಹಳ ಎಚ್ಚರ. ಅನ್ಯಾಯ ಮಾಡಿದವರಿಗೆ, ಸುಳ್ಳು ಹೇಳಿದವರಿಗೆ ಯಾವುದೇ ಜನಾಂಗವಾಗಲಿ ಏನೇ ಆಗಲಿ ಶಿಕ್ಷೆ ಇದ್ದೇ ಇದೆ. ಎಷ್ಟೇ ಪ್ರಾರ್ಥನೆ ಮಾಡಿದ್ರು, ಏನೇ ಮಾಡಿದ್ರು ಕೂಡ, ಎಷ್ಟೇ ದಾನ ಧರ್ಮ ಮಾಡಿದರೂ ದೇವರ ವಾಕ್ಯಕ್ಕೆ ವಿಧೇಯರಾಗದ ಹೋದರೆ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತ ಇದರ ಅರ್ಥವಾಗಿದೆ. ಇದುವೇ ಹೊಸ ಒಡಂಬಡಿಕೆಯಲ್ಲಿ ಕೂಡ ಬಹಳ ಕಡೆ ಬರೆಯಲ್ಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಈಗ ಹತ್ತರಿಂದ ಹದಿಮೂರರವರೆಗೆ ಓದಿಕೊಳ್ಳೋಣ.
ಮೋಶೆ ಜನರ ಮಾತುಗಳನ್ನು ಯೆಹೋವನಿಗೆ ಅರಿಕೆ ಮಾಡಲಾಗಿ ಯೆಹೋವನು ಅವನಿಗೆ ಹೇಳಿದ್ದೇನೆಂದರೆ, ನೀನು ಜನರ ಬಳಿಗೆ ಹೋಗಿ ಈ ಹೊತ್ತು ನಾಳೆ ಅವರನ್ನು ನಾ ಈ ಹೊತ್ತು ನಾಳೆ ಅವರನ್ನು ಪರಿಶುದ್ಧಗೊಳಿಸು. ಅವರು ತಮ್ಮ ಬಟ್ಟೆಗಳನ್ನು ಮಡಿ ಮಾಡಿಕೊಂಡು ಮಾರನೇ ದಿನದಲ್ಲಿ ಮೂರನೇ ದಿನದಲ್ಲಿ ಸಿದ್ಧವಾಗಿರಬೇಕು. ಮೂರನೇ ದಿನದಲ್ಲಿ ಯೆಹೋವನು ಸಮಸ್ತ ಜನರಿಗೂ ಪ್ರತ್ಯಕ್ಷನಾಗಿ ಸೀನಾಯಿ ಬೆಟ್ಟದ ಮೇಲಕ್ಕೆ ಇಳಿದು ಬರುವನು. ನೀ ಜನರು ಹತ್ತಿರಕ್ಕೆ ಬಾರದಂತೆ ನೀನು ಬೆಟ್ಟದ ಸುತ್ತಲೂ ಮೋರೆಯನ್ನು ಮಾಡಿಸಿ ಜನರಿಗೆ ಎಚ್ಚರಿಕೆಯಾಗಿರಿ. ನೀವು ಈ ಬೆಟ್ಟವನ್ನು ಏರಲು ಕೂಡದು, ಅದರ ಅಂಚನ್ನು ಮುಟ್ಟಲು ಕೂಡದು. ಮುಟ್ಟಿದವನಿಗೆ ಅಗತ್ಯವಾಗಿ ಪ್ರಾಣ ಶಿಕ್ಷೆಯಾಗಬೇಕು ಅಂತ. ಆಗ ನೋಡಿ ಮತ್ತೆ ಹೇಳ್ತಾರೆ ಮೋಶೆಗೆ ದೇವರು, ನೀನು ಈಗಲೇ ಬೆಟ್ಟದಿಂದ ಇಳಿದು ಹೋಗು, ಅವರು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಮಡಿ ಬಟ್ಟೆ ಉಟ್ಟುಕೊಂಡು ಇರಬೇಕು ಮೂರನೇ ದಿವಸದಲ್ಲಿ ಅಂತ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದರೆ ಅವರು ಅಲ್ಲೇ ಇರಬೇಕು. ನನ್ನ ನಾನು ಅವರಿಗೆ ಮಾತುಗಳನ್ನ ತಿಳಿಸ್ತೇನೆ, ನೀನು ನನ್ನ ಮಾತುಗಳನ್ನ ಅವರಿಗೆ ತಿಳಿಸ್ಬೇಕು ಅಂತ. ಒಂದು ವೇಳೆ ಬೆಟ್ಟ ಅಂದ್ರೆ ಅದು ಸೀನಾಯಿ ಬೆಟ್ಟ, ಅದು ಅಲ್ಲಿ ಅದು ದೇವರ ಪರಿಶುದ್ಧವಾದ ಸ್ಥಳವಾಗಿದೆ, ಅಲ್ಲಿಗೆ ಬರಬಾರ್ದು. ಮುಟ್ಟಿದ್ರೆ ಏನಾಗ್ತದೆ, ಅವರಿಗೆ ಮರಣ ಶಿಕ್ಷೆ ಆಗ್ತದೆ ಅಂತ ಹೇಳು ಅಂತ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ದೇವರ ಆಲಯಕ್ಕೆ ಬರುವವರು, ಪ್ರಾರ್ಥನೆಗಾಗಿ ಬರುವವರು, ಆ ಪ್ರಾರ್ಥನೆಯ ಸ್ಥಳವು ಕೂಡ ಏನಾಗಿರ್ಬೇಕು, ಬಹಳ ಪರಿಶುದ್ಧವಾಗಿರಬೇಕು. ಅಲ್ಲಿ ಬೋಧನೆ ಮಾಡುವವರು ಯಾಜಕರು ಕೂಡ ಅಲ್ಲಿ ಏನಾಗಿರ್ತಾರೆ, ಆ ಸ್ಥಳವೇ ಪರಿಶುದ್ಧ ಸ್ಥಳ. ಬೇರೆ ಇತರ ಜನರು ಕೇಳಕ್ಕೆ ಬರುವವರು ಬಹಳ ದೂರದಲ್ಲಿ ಇರಬೇಕು ಅಂತ ಇದರ ಅರ್ಥವಾಗಿದೆ. ಆ ದೇವರ ಆಲಯದಲ್ಲಿ ನಡೆಸುವವರು ಕೂಡ ಬಹಳ ಸಂತೋಷವಾಗಿರಬೇಕು ಅಂತ ಇದರ ಅರ್ಥ. ಅಂದ್ರೆ ಅದು ಹಳೆ ಒಡಂಬಡಿಕೆಯಲ್ಲಿ ಹೊಸ ಒಡಂಬಡಿಕೆಯಲ್ಲಿ ಎಲ್ಲರೂ ದೇವಾಲಯಕ್ಕೆ ಬರಬಹುದು. ಬಂದರೂ ಕೂಡ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಟುಕೊಂಡು ಅಲ್ಲಿ ಇರಬೇಕು. ಯಾರು ದೇವರ ಸೇವೆ ಮಾಡಬೇಕು ಅವರೇ ದೇವರ ಸೇವೆಯನ್ನ ಮಾಡಬೇಕು. ಆ ಸ್ಥಳ ಪರಿಶುದ್ಧ ಪರಿಶುದ್ಧವಾಗಿ ಅಲ್ಲಿಗೆ ಬರಬೇಕು. ಒಂದು ವೇಳೆ ಪರಿಶುದ್ಧರಾಗಿ ಬರದಿದ್ರೆ ಖಂಡಿತವಾಗಿ ಅಲ್ಲಿ ಏನಾಗ್ತದೆ, ಅವರು ಬಹಳ ಶಿಕ್ಷೆಗೆ ಒಳಗಾಗ್ತಾರೆ. ಅಂದ್ರೆ ಮೂರನೇ ದಿವಸ ದೇವರ ಆಲಯಕ್ಕೆ ನಾವು ಆರಾಧನೆಗೆ ಅಂತೇಳಿ ಹೋಗುವಾಗ ಬಹಳ ಎಚ್ಚರವಾಗಿ ಪರಿಶುದ್ಧರಾಗಿ ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ಹಾಕೊಂಡು ಹೋಗ್ಬೇಕು ಅಂತ ಇದರ ಅರ್ಥವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹದಿಮೂರನೇ ವಚನ. ಅಂಥವನನ್ನು ಯಾರು ಮುಟ್ಟಕೂಡದು, ಕಲ್ಲುಗಳನ್ನಾದರೂ ಬಾಣಗಳನ್ನಾದರೂ ಎಸೆದು ಅವರನ್ನು ಕೊಲ್ಲಬೇಕು. ಮನುಷ್ಯನಾಗಲಿ ಪಶುವಾಗಲಿ ಬೆಟ್ಟವನ್ನು ಮುಟ್ಟಿದರೆ ಉಳಿಯಬಾರದು. ಕೊಂಬಿನ ಧ್ವನಿ ಕೇಳಿಸಿದಾಗ ಬೆಟ್ಟದ ಸಮೀಪಕ್ಕೆ ಬರಬೇಕು ಎಂದು ಹೇಳಿದ ಹೇಳು ಹೇಳು ಅಂದನು. ಹಾಗೆ ನೋಡಿ, ಅಶುದ್ಧವಾಗಿ ದೇವರ ಬಳಿಗೆ ಬರುವುದಾದರೆ, ಮಾತನಾಡುವುದಾದರೆ, ಇವತ್ತು ಉದಾಹರಣೆಗೆ ಸ್ತ್ರೀಯರವರ ಮುಟ್ಟಿನ ದಿವಸದಲ್ಲಿ ಅಥವಾ ಹೆರಿಗೆಯಾದ ಸಮಯದಲ್ಲಿಯೂ ಅಥವಾ ಇವತ್ತೊಂದು ಗಂಡ ಹೆಂಡತಿ ಸೇರಿದಾಗಲೂ ಖಂಡಿತವಾಗಿ ಸ್ನಾನ ಮಾಡಿಕೊಂಡು ಅಲ್ಲಿ ಮೂರು ದಿವಸ ಅವಕಾಶವನ್ನ ಕೊಟ್ಟಿದ್ದಾರೆ. ಆಗ ಸ್ನಾನ ಮಾಡಿಕೊಂಡು ಅದರ ಮೇಲೆ ಯಾವುದೇ ರೀತಿಯಲ್ಲಿ ಅವಶುದ್ಧರಾಗದೆ ದೇವಾಲಯಕ್ಕೆ ಬರಬೇಕು ಅಂತ ಇದರ ಅರ್ಥವಾಗಿದೆ. ಅದರಿಂದ ಅನೇಕರಿಗೆ ಇವತ್ತು ಕಷ್ಟ ಸಂಕಟ ದುಃಖಗಳು ಪ್ರಾಪ್ತವಾಗಿದೆ. ಅನೇಕರಿಗೆ ಹೇಳಿದ್ರೆ ಹೇಳ್ತಾರೆ ಅದು ಹೊಸ ಒಡಂಬಡಿಕೆ, ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆಯಲ್ಲಿ ಹಾಗೆಲ್ಲ ಇಲ್ಲ ಅಂತೇಳಿ. ಖಂಡಿತವಾಗಿಯೂ ಹಳೆ ಒಡಂಬಡಿಕೆಯಲ್ಲಿ ದೇವರು ಹೇಳಿದ್ದನ್ನೇ ಹೊಸ ಒಡಂಬಡಿಕೆಯಲ್ಲಿ ಒಂದು ಯೇಸು ಸ್ವಾಮಿ ನೆರವೇರಿಸಿದ್ದ ಹಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಹದಿನಾಲ್ಕು ಮತ್ತು ಹದಿನೈದನೇ ವಚನವನ್ನು ಕೂಡ ಓದಿಕೊಳ್ಳೋಣ. ಮೋಶೆ ಬೆಟ್ಟದಿಂದಿಳಿದು ಜನರ ಬಳಿಗೆ ಬಂದು ಅವರನ್ನು ಪರಿಶುದ್ಧಗೊಳಿಸಿದನು. ಅವರು ತಮ್ಮ ಬಟ್ಟೆಗಳನ್ನು ಮಡ ಮಡಿ ಮಾಡಿಕೊಂಡನು. ಆಗ ಮೋಶೆ ಜನರಿಗೆ, ಮೂರನೇ ದಿವಸದಲ್ಲಿ ಸಿದ್ಧವಾಗಿರಿ, ಯಾವ ಪುರುಷನು ಸ್ತ್ರೀ ಸಂಗ ಮಾಡಬಾರದು ಎಂದು ಹೇಳಿದನು. ನೋಡಿದಿರಾ, ಪ್ರಾರ್ಥನೆ ಬಗ್ಗೆ ಬರುವ ಸಮಯದಲ್ಲಿ ಪ್ರತಿ ಸಬ್ಬತ್ತು ದಿವಸ ಮತ್ತೆ ಭಾನುವಾರ, ಅದಕ್ಕಿಂತ ಮೊದಲು ಮೂರು ದಿವಸಕ್ಕೆ ಮೊದಲು ಯಾವುದೇ ಸ್ತ್ರೀ ಸಂಘ ಕೂಡ ಮಾಡಬಾರದು. ದೇವರ ಆಲಯಕ್ಕೆ ಬರುವವರು, ಪರಿಶುದ್ಧ ಸ್ಥಳಕ್ಕೆ ಬರುವವರು, ಅದೇ ರೀತಿ ಮದ್ಯಪಾನ, ಧೂಮಪಾನ ಯಾವುದೇ ಅವಶುದ್ಧವಾಗಿರಬಾರದು. ಹತ್ತು ಆಜ್ಞೆಗಳಿಗೂ ವಿಧೇಯರಾಗಿರಬೇಕು ಅಂತ ಇದರ ಅರ್ಥವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧ ಆತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಸಂದೇಶವನ್ನು ನನ್ನ ಸಹೋದರ ಸಹೋದರಿಯನ್ನು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಅವರೆಲ್ಲರೂ ಕೇಳಿ ವಿಧೇಯರಾಗಿ ನಡೆದು ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.